ಹತ್ತು ಅಡಿಗೆ ತಲುಪಿದೆ ಕೆಆರ್ಎಸ್ ಡ್ಯಾಮ್ ನೀರಿನ ಮಟ್ಟ. ಒಂದೇ ರಾತ್ರಿ ಕೆಆರ್ಎಸ್ ಡ್ಯಾಮ್ಗೆ ಎರಡು ಅಡಿ ನೀರು ಬಂದಿದೆ. ಸೊ ನೂರ ಹತ್ತು ಅಡಿಗೆ ತಲುಪಿರುವಂಥದ್ದು ಕೆಆರ್ಎಸ್ ಡ್ಯಾಮ್ನ ನೀರು. ಯಾಕೆಂದ್ರೆ ಕಾವೇರಿ ಜಲಾನಯನ ವ್ಯಾಪ್ತಿಯಲ್ಲಿ ವ್ಯಾಪಕವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಇದೀಗ ಒಂದೇ ರಾತ್ರಿ ಕೆಆರ್ಎಸ್ ಡ್ಯಾಮ್ಗೆ ಎರಡು ಅಡಿ ನೀರು ಬಂದಿದೆಯಂತೆ. ಡ್ಯಾಮ್ಗೆ ಮೂವತ್ತಾರು ಸಾವಿರ ಕ್ಯೂಸೆಕ್ಸ್ಗೂ ಹೆಚ್ಚು ಒಳಹರಿವಿದೆ, ಇನ್ಫ್ಲೋ ಇದೆ. ಮೂವತ್ತಾರು ಸಾವಿರ ಕ್ಯೂಸೆಕ್ಸ್ಗೂ ಹೆಚ್ಚು ಇನ್ಫ್ಲೋ ಇದೆ. ವ್ಯಾಪಕ ಮಳೆಯ ಕಾರಣ ಒಳಹರಿವು ಮತ್ತಷ್ಟು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಡ್ಯಾಮ್ ಭರ್ತಿಗೆ ಕೇವಲ ಹದಿನಾಲ್ಕು ಅಡಿ ಮಾತ್ರ ಬಾಕಿ ಇದೆ. ಕೇವಲ ಹದಿನಾಲ್ಕು ಅಡಿ ಮಾತ್ರ ಬಾಕಿ ಇದೆ. ಇನ್ನೊಂದು ವಾರದಲ್ಲಿ ಡ್ಯಾಮ್ ಭರ್ತಿಯಾಗುವಂತ ಸಾಧ್ಯತೆ ಇದೆ. ನೋಡಿ, last time K R S dam ತುಂಬಿರಲಿಲ್ಲ. K R S dam last time ಅರ್ಧದಷ್ಟು ಸಹ ತುಂಬಿರಲಿಲ್ಲ. ಈ ಬಾರಿ ದೇವ್ರ ದಯೆ, ಚೆನ್ನಾಗಿ ಮಳೆ ಆಗ್ತಾ ಇದೆ. ಡ್ಯಾಮ್ನ ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿ, ಇಂದಿನ ಮಟ್ಟ ನೂರ ಹತ್ತು ಅಡಿ. ಸೊ ಇನ್ನೊಂದು ಹದಿನಾಲ್ಕು ಅಡಿ ಬಾಕಿ ಇದೆ ಅಷ್ಟೇ. ಒಳಹರಿವು ಮೂವತ್ತಾರು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಕ್ಯೂಸೆಕ್ ಇದೆ. ಹೊರಹರಿವು ಎರಡು ಸಾವಿರದ ಮುನ್ನೂರ ಅರವತ್ತೊಂದಿದೆ. ಪ್ರಸ್ತುತ ನೀರಿನ ಸಂಗ್ರಹ ಮೂವತ್ತೆರಡು ಟಿ ಎಂ ಸಿ ಇದೆ. ಮೂವತ್ತೆರಡು ಟಿ ಎಂ ಸಿ ಈಗ ಕೆ ಆರ್ ಎಸ್ ಡ್ಯಾಮಲ್ಲಿ ಇದೆ. ನೂರ ಹತ್ತು ಅಡಿಗೆ ತಲುಪಿರುವಂಥದ್ದು ಕೆ ಆರ್ ಎಸ್ ಡ್ಯಾಮ್ನ ನೀರಿನ ಮಟ್ಟ. ಒಂದೇ ರಾತ್ರಿ ಎರಡು ಅಡಿ ನೀರು ಬಂದು ತುಂಬಿಕೊಂಡಿದೆ. ಡ್ಯಾಮ್ಗೆ ಮೂವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರು ಒಳಹರಿವಿದೆ. ವ್ಯಾಪಕ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಒಳಹರಿವು ಮತ್ತಷ್ಟು ಜಾಸ್ತಿ ಆಗಬಹುದಾದಂಥ ಸಾಧ್ಯತೆ ಇದೆ. ಡ್ಯಾಮ್ ಭರ್ತಿಗೆ ಕೇವಲ ಹದಿನಾಲ್ಕು ಅಡಿ ಮಾತ್ರ ಬಾಕಿ ಇದೆ. ಡ್ಯಾಮ್ನ ಗರಿಷ್ಠ ಮಟ್ಟ ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಅಡಿ. ಸೊ ಇಂದಿನ ಮಟ್ಟ ನೂರ ಹತ್ತು ಅಡಿ. ಸೊ ಒಳಹರಿವು ಮೂವತ್ತಾರು ಸಾವಿರದ ಆರುನೂರ ಎಪ್ಪತ್ನಾಲ್ಕು, ಹೊರಹರಿವು ಎರಡು ಸಾವಿರದ ಮುನ್ನೂರ ಅರವತ್ತೊಂದು. ಇನ್ನೊಂದು ವಾರದಲ್ಲಿ ಕೆ ಆರ್ ಎಸ್ ಡ್ಯಾಮ್ ತುಂಬ ಹೋಗುತ್ತೆ. ಸಂಪ್ರದಾಯದಂತೆ ಲಾಸ್ಟ್ ಟೈಮ್ ಅದು ಆಗಿರಲಿಲ್ಲ, ಯಾಕೆಂದ್ರೆ ಬಾಗಿನ ಅರ್ಪಣೆ ಮಾಡೋದು ನಮ್ಮ ಸಂಪ್ರದಾಯ. ಯಾವುದೇ ಡ್ಯಾಮ್ಗಳು, ಅದರಲ್ಲೂ ಮೇಯ್ನಾಗಿ ಕೆ ಆರ್ ಎಸ್ ಡ್ಯಾಮ್ ತುಂಬ ಹೋದ್ರೆ ಮುಖ್ಯಮಂತ್ರಿಗಳು ಹೋಗಿ ಬಾಗಿನವನ್ನು ಅರ್ಪಣೆ ಮಾಡ್ತಾರೆ ಕಾವೇರಿ ಮಾತೆಗೆ. ಸೊ ಅದೇ ರೀತಿಯಾಗಿ ಲಾಸ್ಟ್ ಟೈಮ್ ಅದು ಆಗಿರಲಿಲ್ಲ, ಯಾಕಂದ್ರೆ ಡ್ಯಾಮ್ ತುಂಬಿರಲಿಲ್ಲ ಅನ್ನುವ ಬೇಸರ ಇತ್ತು. ಈ ಬಾರಿ ಇನ್ನೊಂದು ವಾರದಲ್ಲಿ ಡ್ಯಾಮ್ ತುಂಬ ಹೋಗುತ್ತೆ ಅನ್ನುವ ಒಂದು ನಂಬಿಕೆ ಇದೆ. ಅದೇ ರೀತಿಯಾದಂತಹ ಮಳೆನೂ ಸುರಿತಾ ಇದೆ. ಬಹುಶಃ ಮುಖ್ಯಮಂತ್ರಿಗಳು ಹೋಗಿ ಬಾಗಿನವನ್ನು ಅರ್ಪಣೆ ಮಾಡಬಹುದು ಅನ್ನುವ ಒಂದು ವಿಚಾರ ಗೊತ್ತಾಗ್ತಾ ಇದೆ. ಓಕೆ ನೋಡಿ, ಕೆ ಆರ್ ಎಸ್ ಡ್ಯಾಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಸೊ ಇದು ಕೆ ಆರ್ ಎಸ್ ಡ್ಯಾಮ್ನ ಔಟ್ಫ್ಲೋ, ಹೊರಗಡೆ ಬಿಟ್ಟಿರ್ತಕ್ಕಂಥ ನೀರಿನ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ. ಸೊ ನೂರ ಹತ್ತು ಅಡಿಗೆ ತಲುಪಿದೆ ಕೆ ಆರ್ ಎಸ್ ಡ್ಯಾಮ್ನ ನೀರಿನ ಮಟ್ಟ. ಒಂದು ರೀತಿಯಾಗಿ ರೈತರಲ್ಲಿ ಮಂದಹಾಸ, ಖುಷಿ. ಯಾಕೆಂದ್ರೆ ಲಾಸ್ಟ್ ಟೈಮ್ ಮಳೆ ಆಗದೇ ಇರುವಂಥ ಹಿನ್ನೆಲೆಯಲ್ಲಿ ಕಾವೇರಿ ಜಲಾನಯನ ವ್ಯಾಪ್ತಿಯಲ್ಲಿ ಬರ ಇತ್ತು. ಸೊ ಹಾಗಾಗಿ ರೈತರು ಸಿಕ್ಕಾಪಟ್ಟೆ ಕಷ್ಟವನ್ನು ಅನುಭವಿಸಿದ್ರು. ಈ ಬಾರಿ ಡ್ಯಾಮ್ ತುಂಬ್ತಾ ಇದೆ, ಇನ್ನೊಂದು ಹತ್ತು ಅಡಿ ಬಾಕಿ ಇದೆ, ಇನ್ನೊಂದು ವಾರದಲ್ಲಿ ತುಂಬ ಹೋಗುತ್ತೆ ಅನ್ನುವ ಒಂದು ನಂಬಿಕೆ ಇರುವಂಥದ್ದು. ಇದೇ ರೀತಿಯಾಗಿ ಮಳೆ ಸುರಿದ್ರೆ ಒಂದು ಮೂರ್ನಾಲ್ಕು ದಿನಗಳಲ್ಲೇ ತುಂಬ ಹೋಗಬಹುದು. ಯಾಕಂದ್ರೆ ಎರಡೆರಡು ಅಡಿ ನೀರು ಬರ್ತಾ ಹೋದ್ರೆ ಪ್ರತಿನಿತ್ಯ ಒಂದು ಮೂರ್ನಾಲ್ಕು ದಿನಗಳಲ್ಲಿ, ಒಂದು ನಾಲ್ಕೈದು ದಿನದಲ್ಲಿ ತುಂಬಬಹುದು ಅನ್ನುವ ನಂಬಿಕೆ ಇದೆ. ಮತ್ತೆ ಔಟ್ಫ್ಲೋನು ಅಷ್ಟೇ ಚೆನ್ನಾಗಿದೆ. ಸೊ ಹಾಗಾಗಿ ಕೆ ಆರ್ ಎಸ್ ಡ್ಯಾಮ್ನ ನೀರಿನ ಮಟ್ಟ ಜಾಸ್ತಿ ಆಗ್ತಾ ಇದೆ. ಮತ್ತು ಕಾವೇರಿ ಜಲಾನಯನ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಾಲ್ಕು ಜಲಾಶಯಗಳು, ಅದು ಹೇಮಾವತಿ, ಹಾರಂಗಿ, ಕಬಿನಿ ಮತ್ತು ಕೆ ಆರ್ ಎಸ್, ನಾಲ್ಕು ಡ್ಯಾಮ್ಗಳಲ್ಲೂ ಸಹ ಇನ್ಫ್ಲೋ ಚೆನ್ನಾಗಿದೆ.